Good good student, hardly student. ಬಹಳ ಮೊದ್ಲಿಂದ ಹಿಂಗ, ಈಗೂ ಹಂಗ ಅದಾಳ್ರಿ.
ಶುಭ ಮುಂಜಾನೆ ಅಭಿಮಾನಿಗಳೇ. ಟೈಮ್ ಮುಂಜಾನೆ ಮೂರು ಗಂಟೆಗೆ ನಾವು ಎದ್ದು ಏನ್ ಮಾಡ್ತಾ ಇದ್ದೀವಿ? ಏನೋ ಸ್ಪೆಷಲ್ ಅದ ನಿಮ್ ಸಲುವಾಗಿ. ಹಾಯ್, ಹಲೋ, ನಮಸ್ಕಾರ. ಕುಂದಾನಗರಿಗೆ ನಿಮಗೆ ಸ್ವಾಗತ. SANGALI'S ENTERTAINMENT YouTube channel ಹೋಗೋಣ. ಮತ್ತೆ ಯಾಕೆ ರೆಡಿ ಆಗಿದ್ದೀನಿ ನಾನು ನಿಮ್ಗೆ ಹೇಳಕ್ಕಿದ್ದೀನಿ. ಭಾಳ ಅಂದ್ರೆ ಭಾಳ ನಮ್ಮ ಸಲುವಾಗಿ ಸ್ಪೆಷಲ್ ಐತೆ ಅದ, ಮತ್ತು ನಿಮಗೂ ಸ್ಪೆಷಲ್ ಅದ. ಯಾರಿಗೆ ಹೇಳಿ ನೋಡೋಣ, ತವ್ರ ಮನೆಗೆ ಹೋಗೋದು ಇಷ್ಟ ಆಗಲ್ಲ. ಹಾಂ, ನನ್ನ ಅಭಿಮಾನಿಗಳು ನೀವೆಲ್ಲ ನೋಡ್ತಾ ಇರ್ತೀರಲ್ಲ, ನನಗೆ ಗೊತ್ತದ ಎಲ್ಲರಿಗೂ ಇಷ್ಟ. ನನಗೆ ಆ ಅವಕಾಶ ಯಾಕೆ ಬಂದದ ಗೊತ್ತಾ? ತವ್ರ ಮನೆಗೆ ಹೋಗೋದು. ಹ್ಮ್ ನಾವು ಮನಸ್ಸೊಳಗೆ ಎಲ್ಲ ಹೆಣ್ಮಕ್ಳು ಅನ್ಕೊಂಡಿರ್ತೀವಿ, ಆದ್ರೂ ದೇವ್ರ ಒಂದೊಂದೊಂದೊಂದೊಂದ ಯಾವಾಗ ನಾವು ಅನ್ಕೊಂಡಿರ್ತೀವಲ್ಲ ಅವಾಗ ಕೂಡಿಸ್ಕೊಡ್ತಾನಂತ ಯಾರ್ದೋ ಒಂದ್ ಮುಖಾಂತರ. ಯಾರಂತಂದ್ರ ನನ್ನ ಗೆಳತಿಗಳ, ನನ್ನ ಸಖಿ ಮುಖಾಂತರ ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ, ಮತ್ತೆ ನನ್ನ ಗೆಳತಿಗಳಿಗೂ ಭೇಟಿ ಆಗ್ತಾ ಇದ್ದೀನಿ. ಎಷ್ಟು ವರ್ಷದ ನಂತರ ಹೇಳ್ತೀರಾ? ಎಷ್ಟು ವರ್ಷ? ಮೂವತ್ತು ವರ್ಷದ ನಂತರ ನನ್ನೆಲ್ಲ ನಾನು ಹತ್ತನಂತೆ ಸ್ಕೂಲ್ ಒಳಗೆ ಓದಿದ್ದೆ ಸ್ಕೂಲ್ ಒಳಗ ನನ್ನ ಗೆಳತಿಗಳೆಲ್ಲರೂ ಗೆಟ್ ಟುಗೆದರ್ ಮಾಡ್ತಾ ಇದ್ದಾರೆ. ಆನಂದಿಬಾಯಿ ನಮ್ಮ ಹಾ ಬಾಲಕಿಯರ ಪ್ರೌಢಶಾಲೆ ಒಳಗ ಗೆಟ್ ಟುಗೆದರ್ ಮಾಡ್ತಾ ಇದಾರ.
ಬಾಲಕಿಯರ ಪ್ರೌಢಶಾಲೆ.
ನಮಗೆಲ್ಲರಿಗೂ ಎಲ್ಲಾ ಹಕ್ಕಿಗಳ ಒಂದೊಂದೊಂದೊಂದ್ ಕಡೆ ಹಾರಿ ಬಂದಿದೀವಿ ನಾವು. ಆ ಹಕ್ಕಿಗಳಿಗೆ ಎಲ್ಲಾರು ಹತ್ರ ತಗೊಂಬಂದ ಎಲ್ಲಾರು ಒಂದ್ ಕಡೆ ಕೂಡ್ತಾ ಇದೀವಿ.
ಹ್ಮ್ ಇವಾಗ ನನ್ನ ಧರ್ಮ ಪತ್ನಿ ಏನ್ ಹೇಳಿದ್ರು ಅಂತ ಅದನ್ನ ಸೂಕ್ಷ್ಮವಾಗಿ ಹೇಳ್ತೇನೆ. ಇವತ್ತು ರಾಯಬಾಗದಲ್ಲಿ ಆ, ಆನಂದಿಬಾಯಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಕಲಿತಂತಹ ಹತ್ತನೇ ಕ್ಲಾಸ್ ಪಾಸ್ ಮಾಡಿದಂತಹ ಎಲ್ಲ ಆ, ವಿದ್ಯಾರ್ಥಿನಿಯರು, ಅದು ಮತ್ತು ಬಾಲಕಿಯರ ಪ್ರೌಢಶಾಲೆ ಇತ್ತದು, ಎಲ್ಲ ವಿದ್ಯಾರ್ಥಿನಿಯರು ಇದ್ರು. ಅವರು ಮೂವತ್ತು ವರ್ಷಗಳ ನಂತರ ನೈನ್ಟೀನ್ ನೈನ್ಟಿ ಫೋರ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಅವರು ಹತ್ತನೇ ಕ್ಲಾಸ್ ಮುಗೀತು. ಅಲ್ಲಿಂದ ಅದ ನಂತರ ಇವತ್ತಿನವರೆಗೆ ಯಾರೂ ಭೇಟಿಯಾಗಿಲ್ಲ. ಒಟ್ಟಿಗೆ ಸೇರಿ ತಮ್ಮ ಸುಖ ದುಃಖಗಳನ್ನ ಹಂಚ್ಕೊಂಡು ಎಂಜಾಯ್ ಮಾಡ್ಲಿಕ್ಕೆ ರಾಯಬಾಗ್ ಹೋಗ್ತಾ ಇದ್ದಾರೆ. ಬಟ್ ನನಗ ಅನಿವಾರ್ಯ ಆಗಿದೆ, ನಾನು ಕರ್ಕೊಂಡು ಹೋಗ್ಲೇಬೇಕು. ಅವ್ರು ಯಾರಿಗೂ ಪುರುಷರಿಗೆ ಅಲ್ಲವಿಲ್ಲ ಅಂತ ಹೇಳಿದ್ರು. ಬಟ್ ಆದ್ರೂ ನಾನು ನನ್ನ ಹೆಂಡತಿ ಜೊತೆಗೆ ನಾನು ಹೋಗ್ಲೇಬೇಕು, ಅವರಿಗೆ ಪಿಕಪ್ ಮಾಡ್ಬೇಕು, ಡ್ರಾಪ್ ಮಾಡ್ಬೇಕು, ಕರ್ಕೊಂಡ್ ಬರ್ಬೇಕು. ನನಗೂ ಕೂಡ ಇವತ್ತು ಶನಿವಾರ ಇರೋದ್ರಿಂದ, ರಜೆ ಇರೋದ್ರಿಂದ ನಾನು ಖುಷಿಯಾಗಿ ಹೋಗಿ ಅವರಿಗೆ ಅವರೆಲ್ಲರ ಬಗ್ಗೆ ಗೆಳತಿಯರಿಗೆ ಭೇಟಿ ಮಾಡಿಸ್ತೇನೆ. ಇದೀವಿ, ಅಲ್ಲಿ ಹೋಗಿ ಏನ್ ಮಾಡ್ತೀವಿ, ಯಾರಿಗೆ ಭೇಟಿ ಆಗ್ತೀವಿ, ಹೆಂಗ ಕಾರ್ಯಕ್ರಮ ನಡೀತದ ಅಂತ ನಿಮಗೆ ತೋರಿಸ್ತೀವಿ.
ಹಾ.
ಓಕೆ.
ಮತ್ತೆ ಏನ್ ಹೇಳಿದಾರ ಗೊತ್ತಾ? ಹಸಿರು ಬಣ್ಣ, ಹಸಿರು ಬಣ್ಣದ ಸೀರೆ.
ಹಾ, ಒಂದು ಥೀಮ್ ಏನೋ ಇವತ್ತು ಇಟ್ಕೊಂಡಿದ್ದಾರೆ, ಎಲ್ಲರೂ ಹಸಿರು ಸಾರಿ ಉಟ್ಕೊಂಡ್ಬರ್ರಿ ಅಂತ ಹೇಳಿದ್ದಾರೆ.
ಹಸಿರು ಬಣ್ಣ ಅಂದ್ರೆ ಇಷ್ಟ, ಹಸಿರು ಬಳೆ ಅಂದ್ರೆ ಇಷ್ಟ. ನಿಮಗ್ ಗೊತ್ತದ, ನನ್ನ ಎಲ್ಲಾ ವಿಡಿಯೋಗಳು ಮೊದ್ಲಿಂದ ನೋಡಿದವ್ರು ನಿಮ್ಗೆ ಗೊತ್ತದ. ಈಗ ನಾವು ಏನ್ ಮಾಡ್ತೀವಿ, ತವ್ರ ಮನೆಗೆ ಏನೇನ್ ಬೇಕು, ನನ್ನ ತವ್ರ ಮನೆಗೆ ಹೋಗ್ಬೇಕಾದ್ರೆ ಆ ನನ್ನ ಅಪ್ಪ ಅದಾರಲ್ಲಿ, ನನ್ನ ತಮ್ಮ, ತಮ್ಮನ ಮಕ್ಕಳು, ನಮ್ಮ ತಮ್ಮನ ಹೆಂಡತಿ ಎಲ್ಲ, ನಮ್ಮ ಅಂಕಲ್ ಆಂಟಿ ಅವ್ರಿಗೂ ನಾನು ಭೇಟಿಯಾಗಿ ಇವತ್ತ ಖುಷಿ ಖುಷಿಯಿಂದ ನನ್ನ ಜರ್ನಿ ಎಲ್ಲ ಚೆನ್ನಾಗಾಗ್ಲಿ, ನಾನು ಆರಾಮಾಗಿ ತವ್ರ ಮನೆಗೆ ಹೋಗಿ ಬರ್ಲಿ ಅಂತ ನಂಗೆ ಆಶೀರ್ವಾದ ಮಾಡಿ ಮತ್ತೆ ನಾವು ಹೊರಡ್ತೀವಿ ಈಗ.
ಆಂಟಿ ಇದ್ದಾರೆ. ದೀರ್ಘ ಸುಮಂಗಲೀ ಭವ.
ಆಮೇಲೆ ಬನ್ನಿ ಆ ಮತ್ ನೀವು ನನ್ನ ತವ್ರ ಮನೆ ಯಾವ ರೀತಿ ಅದ ನೋಡಿ ನನ್ನ ಜೊತೆ. ನಾನು ನಿಮ್ಗೆ ಒಂದೊಂದಾಗಿ ಒಂದೊಂದಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಬಿಡಾವ್ರದೇವಿ ಅವಂಗು ಮತ್ ಬಿಟ್ಟು ಆಮೇಲೆ ಆ ಕಡೆ ಹೋಗೋದದ. ಎಷ್ಟು ಗಡಿಬಿಡಿ ಗಡಿಬಿಡಿ ಮಾಡ್ತಾ ಇದ್ದೆ. ಬಂಗಾರಿ ಬಾಯ್. ಅವಳು ಕಾಲೇಜಿಗೆ ಹೋಗಕ್ಕಿದ್ದಾಳ. ಅವಳದು ಟ ಒಂಬತ್ತು ಗಂಟೆಗೆ ಅದ. ಅದಕ್ಕೆ ಮಳಿ ಒಳಗೆ ಬಂದಿತ್ತಾಳ ನೋಡಿ. ನಮಗೆ ಬಾಯ್ ಮಾಡಕ್ಕೆ ಖುಷಿ ಖುಷಿಯಿಂದ ಎಲ್ಲ ನಾವು ಪಟ್ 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 ನಮ್ಮ ಕೈಯಾಗೆಲ್ಲ ಮಾಡಿದ್ಲು.
ಬಾಯ್.
ಓಕೆ Bangari, okay bye.
Bye, take take care.
ಇಲ್ಲಿ ಅವ್ನ ರೊಟ್ಟಿ ಇಲ್ಲಿ ಇಳ್ತಾ ಇದ್ದಾನೆ. ಗಡ್ಬಡಿ ಮಾಡ್ಕೊಂಡು ಕರ್ಕೊಂಡ್ ಬಂದೇವ ಅವಂಗು. ಅವನು ಬೆಳಿಗ್ಗೆ ಬೆಳಿಗ್ಗೆನೆ ಡ್ಯೂಟಿ ಈಗ. ಬಾಯ್ ಅಪ್ಪು. ಓಕೆ, ಆಯ್ತಾಯ್ತು, ಆರಾಮ್ ಬರ್ತೇವೆ.
ಏನೋ ತಿನ್ ಏನೋ ತಿನ್ಕೋ.
ಓಕೆ ಓಕೆ, ಸಾವಕಾಶ ಹೋಗಿ ಬರ್ತೇವೆ, ಮತ್ತೆ ಫೋನ್ ಮಾಡ್ತೇವಲ್ಲ.
ಹಾ.
ಓಕೆಪ್ಪ, ಓಕೆ, ಬಾಯ್. ಚೆನ್ನಮ್ಮ ಸರ್ಕಲ್, ನಮ್ಮ ಬೆಳಗಾವಿ ಬಂತ್ ನೋಡಿ. ರಾಯಬಾಗ ನೋಡಿ, ಈ ರೀತಿ ಹಸಿರು ಇದೆ ನೋಡಿ.
ಹ್ಮ್ ಅಷ್ಟ್ ನಮ್ ಕಡೆ ಅಷ್ಟೇ ಅಷ್ಟೇ ಅಷ್ಟು ಮಳೆ ಆಗಿಲ್ಲ.
ಹಾ, ಅದೇ ಈಗ ಸ್ವಲ್ಪ ಸ್ವಲ್ಪ ಈ ಕಡೆ ಅಷ್ಟು ಮಳೆ ಇಲ್ಲ, ಹಿಂಗ ಇದೆ ನೋಡಿ.
ಸ್ವಲ್ಪ ಸ್ವಲ್ಪ
ಆಮೇಲೆ ನಮ್ದ ಸ್ಕೂಲ್ ಏನಿದೆ ಏನಿದೆಯಲ್ಲ, ಸ್ಕೂಲ್ ಊರಾಗಿಲ್ಲ ಅದ, ಮಾರ್ಕೆಟ್ ಒಳಗಿಲ್ಲ. ಒಂದ್ ತರ ಹಿಂಗ ಖಾಲಿ ಪ್ಲೇಸ್ ಒಳಗ ಸೈಡಕ್ ಅದ. ಹಿಂಗ ಗುಡ್ಡಾಗ ಎಲ್ಲ ಇರ್ತಾವಲ್ಲ, ಅಂತಾದ್ರಾಗೂ ಬರ್ತದ ಅದ. ಆಮೇಲೆ ನಿಮ್ಗೆ ಅಲ್ಲಿ ಬಂದಾಗ ತೋರಿಸ್ತೀನಿ ನಮ್ಮ ಸ್ಕೂಲ್ ಯಾವ ರೀತಿ ಅದ. ಈ ಆರಾಮಾಗಿ ಕರ್ಕೊಂಬಂದ್ರು. ಏಟ್ ಫೋರ್ಟಿ, ಹಾ, ಒಂಬತ್ತು ಗಂಟೆಗೆ ಅಲ್ಲಿ ಇರ್ಬೇಕಂತ ಹೇಳ್ಯಾರ.
ಎಂಟು ಎಂಟು ನಲ್ವತ್ತೆಂಟು.
ನಾವು ಕರೆಕ್ಟ್ ಟೈಮ್ದಾಗ ಬೇಗ ಅವಸರ ಅವಸರ ಮಾಡಿ ಬೆಳಿಗ್ಗೆ ಭಾಳ ಗಡ್ಬಡಿ ಮಾಡ್ಕೊಂಡ್ ಬಂದ್ವಿ ನಾವು. ಅರಿ ಸ್ಕೂಲ್ ಬರ್ತಲ್ಲ ರೀ. ಮ್ಯಾಮ್ ನಮಸ್ತೆ ಮ್ಯಾಮ್. ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀರಾ
ಚೆನ್ನಾಗಿದ್ದೀನಿ.
ಮ್ಯಾಮ್? ನಂಗೆ ನೋಡಿ ಸರಿಯಾಗಿ.
ಅವ್ವ ಇರ್ಲವ, ಯಾರು ಗುರ್ತು?
ಯಾಕೆ?
ಆ?
ಅಲ್ಲ, ನಾನ್ ಗೊತ್ತಾಯ್ತಿದ್ದೀನಲ್ಲ ಮ್ಯಾಮ್ ನಿಮಗ.
ನೀ ಮುಖ ಗುರ್ತ ಹತ್ತ ಇರ್ತೈತಿ, ಹೆಸರು ನೆನಪು ಬರುವಲ್ತ.
ಅಲ್ಲ, ನೀವು ಎಷ್ಟು ಅಷ್ಟು. ಹಾ, ಅದೇ ಮ್ಯಾಮ್, ಅದೇ ನನ್ ದುಮಾಳೆ ರೀ ಮ್ಯಾಮ್.
ದುಮಾಳೆ ಅವ್ವ, ಏನ ನಿನ್ನ ಗುರ್ತ ಹತ್ತ ನೋಡ್ರಿ, ಬರ್ರಿ ಸರ್.
ಹಾ, ಹಿಂಗ್ ಮಾಡಿದಾರ ನೋಡಿ ಸಾಹೇಬ್ರು ನಮ್ಮ ಮನೆಯವ್ರು ಮ್ಯಾಮ್.
ಹೌದ್ರಿ ಸರ್, ನಮಸ್ತೆ.
ಅವಾಗಿಂದ ಬರ್ತಾ ಇರ್ಬೇಕಾದ್ರೆ ಲಲಿತ್ ಮ್ಯಾಮ್ ಲಲಿತ್ ಮ್ಯಾಮ್ ಅಂತ ಹೇಳ್ರಿ.
ಹೌದ್ರಿ, ಭಾಳ ದಿವ್ಸ ಆತಲ್ರಿ, ಹಿಂಗೆಲ್ಲ ಕುಡಿಯಂಗಿಲ್ಲ.
ಭಾಳ ವರ್ಷ ಆಯ್ತು.
ಏ ಐತೈತ್ ಬರ್ರಿ, ಎಲ್ಲಾರಿಗೂ ಅನುಮತಿ ಐತ್ರಿ.
ಓಕೆ. ತಾಯಿ ಹೆಸರಲ್ಲಿ ಒಂದು ಗಿಡ.
ಶೆಟ್ಟಿ ಮೇಡಮ್ ರಿಟೈರ್ಡ್ ಆದ್ರಲ್ಲ, ಬರ್ರಿ.
ಹಾ,
ಇಲ್ಲೇ ಸ್ಟೂಡೆಂಟ್ಸ್ ಮತ್ತೆ ಈಗ ಟೀಚರ್ ಆಗಿ ಬಂದಾರ.
ಹೌದಾ, ಆಯ್ತಲ್ಲ, ಚೆನ್ನಾಗಾಯ್ತು.
ಹ್ಮ್
ಕುಲಕರ್ಣಿ ಮೇಡಮ್ ಅಂತ ಹೇಳಿ.
ಭಾಳ ಖುಷಿ.
ಅಲ್ಲ, ಭಾಳ ಖುಷಿ ಆಯ್ತು ಮ್ಯಾಮ್ ನಿಮ್ಮನ್ನ ನೋಡಿ.
ಮತ್ತೆ ಕುರಳಿ ಮ್ಯಾಮ್ ಅವರು ಇದ್ದಾರೆ, ಮತ್ತೆ ಪಾಟೀಲ್ ಮೇಡಮ್, ಹೆಡ್ ಮ್ಯಾಮ್.
ಮೂವತ್ತು ವರ್ಷನಾಗ.
ಸೈನ್ಸ್ ವಿಜ್ಞಾನ ಹೇಳ್ತಾರಂತ ಮೇಡಮ್.
ಹಾ, ವಿಜ್ಞಾನ ಹೇಳೋರು ಮ್ಯಾಮ್ ಇವರು.
ಹಾಗೆ ಬ- ಬೆಳಗಾವಿ ಬರೋ ಎಲ್ಲ ನಿಮ್ಮ ಬಗ್ಗೆ ಮಾತಾಡ್ಕೋತಾ ಬರ್ತಾ ಇದೀವಿ.
ಅಲ್ಲ, ನನಗೆ ಯಾರ ನನಗೆ ಮರ್ಯಾಕ ಆಗಿಲ್ಲ.
ಹಾ.
ಅದು ಅವರು ಎಲ್ಲ ನಮ್ ಸಲುವಾಗಿ ಭಾಳ ಸ್ಪೆಷಲ್ ಇದ್ರು ಅವರು.
ನೀನು ಏನು ಕಡಿಮೆ ಇದೆ, ನೀನು ಸ್ಪೆಷಲ್ ಇದೆಯಲ್ಲ.
ನಾನು ಅದೇ ಅನ್ನಕ್ಕಿದ್ದೆ, ನೀವು ಅಂದ್ಬಿಟ್ರಿ.
ಇಲ್ಲ, ನಾ- ನಾವೇ ಇವರು
ಹಾ, ಅಚ್ಚಾ.
ಪ್ರೀತಿ ಮಾಡ್ತಾ ಇದ್ದಾರೆ. ನನಗೆ ಈಗ ಅಳು ಬರ್ತದೆ ಏನೋ ಅನಿಸ್ತಾ ಇದೆ ನಂಗೆ ನೋಡಿ.
ಹಂಗಾರ ಹಾ
ನೀ ಸ್ಪೆಷಲ್ ಇದ್ದಿ ಅಂತ ಎಲ್ಲಾರ್ಗೂ ಸ್ಪೆಷಲ್ ಕಾಣಿಸ್ತೀವಿ, ಹೌದಿಲ್ರಿ?
ಹಾ, ಕರೆಕ್ಟ್.
ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಒಳಗಿದ್ದಾರೆ. ಬೇಗ ಮದುವೆ ಮಾಡ್ಕೊಂಡು ನಂಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಿಮ್ಗೆಲ್ಲ ಗೊತ್ತಾದೆ.
ಸರಿತಾ ಅಂತೇಳಿ.
ಹಾ ರೀ, ಹೌದು.
ಕಾಲೇಜ್ ಸ್ಟಾರ್ಟ್ ಮಾಡಿ ಮೇಡಮ್ ಮೊದಲು ಟೆಂತ್ ಅಂತ.
ಹಾ
ಕಾಲೇಜ್.
ಚೆನ್ನಾಗಿ ಮೇಡಮ್ ನೋಡೋ. ನನ್ನ ಸ್ಕೂಲ್ ನೈನ್ತು ಮತ್ತೆ ಟೆಂತ್ ನಾನು ಇಲ್ಲೇ ಓದಿದ್ದೀನಿ.
ಹ್ಮ್
ಟೆಂತ್ ಈ ಸ್ಕೂಲಲ್ಲೇ ನಾನು ಓದಿದ್ದು.
ಹಾಂ
ಆಮ್, ಇದೇ ನನ್ನ ಕೊನೆ ಸ್ಕೂಲ್ ಆತ ನನ್ನ ಜೀವನ ಒಳಗೆ. ಈಗ ಇದು ನನ್ನ ಕೊನೆ ಸ್ಕೂಲ್ ನನಗೆಲ್ಲ.
ಹ್ಮ್ ಸಖತ್.
ಮತ್ತೆ ನಮ್ದು ವಾಶ್ರೂಮ್ ಹೆಂಗಿದೆ ತೋರಿಸ್ತೀನಿ ಬರ್ರಿ ನೀವು. ಇದೇ ನಮ್ಮ ವಾಶ್ರೂಮ್. ನಮ್ಮ ಮೇಡಮ್ ಹೇಳಿ ಹೇಳಿ ಹೋಗ್ತಿದ್ವಿ.
ಸೊ ನೀವೆಲ್ಲರೂ ಒಂದೇ ಕ್ಲಾಸ್ ಏನು ಬೇರೆ ಬೇರೆ ಕ್ಲಾಸ್ ಇದ್ದೀರಿ?
ಎಲ್ಲ ನೀಟಾಗಿ ಹೇಳಿ.
ಹಾಂ, ಎಷ್ಟನೇ ಕ್ಲಾಸು? ಟೆಂತ್. ಟೆಂತಲ್ಲಿ ಎಷ್ಟು ಡಿವಿಷನ್ ಇದಾವೆ? ಎ ಬಿ ಸಿ ಡಿ ಎಷ್ಟು ಜನ ಇದೆ ಟೋಟಲ್? ಹೌದಾ? ನೀವೆಲ್ಲ ಇಲ್ಲಿ ಲೋಕಲ್ ಬೆಳ ರಾಯಬಾಗ್ದ ಬೇರೆ ಬೇರೆ ಊರ? ಮತ್ತೆ ಇಲ್ಲಿ ಹಾಸ್ಟೆಲ್ ಇದೆ? ಎಲ್ಲಿದೆ ಹಾಸ್ಟೆಲ್? ಹೌದಾ? ಮತ್ತೆ ಅಲ್ಲಿಂದ ಬರೋದು ಹೋಗೋದು ನ- ನಡೀತಾ ಬರ್ತೀರಾ? ಓ, ವೆರಿ ಗುಡ್. ಸೊ ಇವಳು ಸಂಗೀತ ಧುಮಾಳಿ ಅಂತೇಳಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿ ಒಳಗೆ ಟೆಂತ್ ಪಾಸ್ ಆಗಿದ್ದಾಳೆ. ಸೊ ಸೊ ಆಮೇಲೆ
ತೊಂಬತ್ನಾಲ್ಕು ಮೂವತ್ತು ವರ್ಷ ನಂತರ ನಾನು ಸ್ಕೂಲ್ ನೋಡ್ತಾ ಇದ್ದೀನಿ ನಾನು. ಭಾಳ ಖುಷಿ ಆಗೈತೆ ನಂಗೆ.
ಆಮೇಲೆ ಇವಳು ನನ್ನ ಧರ್ಮಪತ್ನಿ. ಓಕೆ, ನಾನು ಅವಳ ಯಜಮಾನ. ನನ್ನ ಹೆಸರು ಸುರೇಶ ಸಾಂಗ್ಲಿ ಅಂತೇಳಿ. ಈಗ ನೀವೇನು ಟೆಂತ್ ಇದ್ರಲ್ಲ, ನಿಮ್ಮಷ್ಟು ಇದ್ದಾಗ ನನಗೆ ಮದುವೆ ಮಾಡ್ಕೊಂಡಳು ಅವಳು.
ನೈನ್ತ್ ಅಲ್ಲಿ ಎಂಗೇಜ್ಮೆಂಟ್ ಆಯ್ತು, ಟೆಂತ್ ಅಲ್ಲಿ ನನ್ನ ಮ್ಯಾರೇಜ್ ಆಯ್ತು.
ಹಾಂ ಹಾಂ
ನೈನ್ತ್ ಒಳಗೆ ಎಂಗೇಜ್ಮೆಂಟ್ ಆದಾಗ ನಾನು ಸ್ಕೂಲಿಗೆ ಬಂದಿದ್ದೆ. ಇಷ್ಟು ಕೈ ತುಂಬ ಬಳೆ ಇದೇ ಬಳೆ ನಾನು ಹಾಕೊಂಡ್ ಬಂದು ಹಿಂಗ್ ಬಂದಿದ್ದೆ. ಅಂದ್ರೆ ಮೊದ್ಲು ಅವಾಗ ಹಿಂಗ್ ಮಾಡ್ಕೊಂಡ್ ಬೆಂಚ್ ಮೇಲೆ ಅಳ್ಕೊಂಡ್ ಕುಂತ್ಬಿಟ್ಟಿದ್ದೆ ಹಿಂಗ. ಎಲ್ಲ ಟೀಚರ್ಸ್ ಮೇಡಮ್ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಯಾಕಳತಿ ಯಾಕಳತಿ, ಆಮೇಲೆ ಹೇಳಾಕ್ ತಯಾರಿಲ್ಲ ಫ್ರೆಂಡ್ಸ್.
ಹಾಂ, ಇಷ್ಟು ಬೇಗ ಮದುವೆ ಮಾಡ್ತಾ ಇದ್ದಾರೆ ಅಂತೇಳಿ. ಅಂದ್ರೆ ಏನ್ ಏನಾಗಿತ್ತು, ಅವ್ರ ಮನೆಯವರಾಗ್ಲಿ ನಮ್ಮ ಮನೆಯವರಾಗ್ಲಿ ಅವಾಗ ನಮ್ಗೆ ಅಷ್ಟು ಜ್ಞಾನ ಇದ್ದಿರ್ಲಿಲ್ಲ, ಇಷ್ಟು ಬೇಗ ಮದುವೆ ಆಗಬಾರ್ದು ಅಂತೇಳಿ. ಬಟ್ ಏನೋ ಮನೆಯಾಗ ತಂದೆ ತಾಯಿ ಕರ್ತವ್ಯ, ಮದುವೆ ಮಾಡ್ತಾರೆ, ಮದುವೆ ಮಾಡಿಬಿಟ್ಟಾರ. ಸೊ ಇವಾಗ ನಮಗೆ ಇಬ್ಬರು ಮಕ್ಕಳಿದ್ದಾರೆ. ಹಾ, ಒಬ್ಬನು ಈಗ ಡಾಕ್ಟರ್ ಆಗ್ಯಾನ, ಎಂ ಬಿ ಬಿ ಎಸ್. ಹಾ, ಮತ್ತು ಒಬ್ಬ ಮಗ ಮಗಳು ಅದಳ, ಅವಳು ಎಂ ಬಿ ಬಿ ಎಸ್ ಓದ್ತಾ ಇದ್ದಾಳೆ, ಮೂರನೇ ಮೂರನೇ ವರ್ಷ.
ನನ್ನ ಮಗನ ಹೆಸರು
Okay okay, good, very good. ತುಂಬಾ ಜನ ಮಕ್ಕಳು ಎಲ್ಲರೂ. Best every one.
ಅವರೆಲ್ಲ ಚೆನ್ನಾಗಿ.
ಮೊದ್ಲು ಡ್ರಾಯಿಂಗ್ ಎಲ್ಲ ಕಲಿಸ್ತಿದ್ರಲ್ಲ, ಅವಾಗ ಒಂದು ಅಡಿದಂತಾರಲ್ಲ ಅಳಿಲು, ಅಳಿಲದ ಮೇಡಮ್ ನಮಗ್ ಕಲ್ಸ್ತಿದ್ರ.
ಹಾ ಹಾ ಹಾ
ಅದ್ರ ಮುಖಾನ ಮಾಡಕ್ ಬರ್ತಿರ್ಲಿಲ್ಲ, ಮೇಡಮ್ ಮಾಡಿತಾರ. ಈಗ ನಮ್ಮ ಮನೆ
ನಮಗೆ ಮುಂಚೆ ನಾವು ಚಿಕ್ಕವರಿದ್ದಾಗ ಡ್ರಾಯಿಂಗ್ ಟೀಚರ್ ನಮಗೆ ನವಿಲು ಮತ್ತು ಆನೆ ತೆಗಿಲಿಕ್ಕೆ ಕಲ್ಸಿದ್ರು.
ನಮಗ ನಮಗ ಇದು ಅಳಿಲ ಅಳಿಲು ಅದೆಲ್ಲ ಕಲ್ಸವ್ರು.
ಹಾ ಹಾ ಹಾ
ಕರೆ ಅದ್ರ ಮುಖಾನ ಬೇರೆ ಇರ್ತಿತ್ತು, ಸಣ್ಣ ಚೂಪ.
ಹಾ
ಅದು ನಾನ್ ನಮ್ಮ ಮನೆ ಕಡೆ ಬರ್ತದ ಈಗ ದಿನಾಲು. ನನಗ ಅವಾಗ ಮ್ಯಾಮ್ ನೆನ್ ಬರ್ತ
ನಿನ್ಗೆ ಅವಾಗ ಮತ್ತೆ ನೆನಪು ಬರ್ತೈತೇನ
ನೆನಪ್ ಬರ್ತದ.
ನೋಡುವ.
ನನ್ಗ ಹಿಂದಿ ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಕಲ್ಸಿದವ್ರು ನಮ್ಮ ಮ್ಯಾಮ.
ಹಾ ಹಾ ಹಾ
ಧುಮಾಳೆ ಅಂದ್ರೆ ಬಹಳ ಸ್ಪೆಷಲ್ ಅವರಿಗೆ.
ಅಲ್ಲ, ನೀ ಹಿಂದಿ ಒಳಗೆ ಮೂವತ್ತೈದು ತಗೊಂಡಿ, ನೀ ಅರವತ್ತು ತಗೊಂಡಿ?
ಅದು ಮೂವತ್ತೊಂದು ಮೂವತ್ತೊಂದು ವರ್ಷ ಆಯ್ತು ಈಗ, ಅದು ಗೊತ್ತಿಲ್ಲ.
ನೆನಪಿಲ್ಲ.
ಮ್ಯಾಮ ಹೇಳ್ಬೇಕು ನನ್ ಬಗ್ಗೆ ಏನು ಅವಾಗ ಏನಿದೆ.
Good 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 student, hardly student.
ಹಾ ಹಾ ಹಾ
ಬಹಳ ಮೊದ್ಲಿಂದು ಹಿಂಗ, ಈಗೂ ಹಂಗ ಅದಾಳ್ರಿ. ಏನು ವ್ಯತ್ಯಾಸ?
ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ನಂದು ಜಯಶ್ರೀ, ಜಯಶ್ರೀ ಕೆಳಗಡೆ ಮೇಡಮ್, ಹಿಂದಿ ಸಬ್ಜೆಕ್ಟ್
ಹಾ
ಹಾ, ಕೆಳಗಡೆ ಮೇಡಮ್.
ನನ್ನ ಫೇವ್ರೆಟ್ ಸ್ಟೂಡೆಂಟ್.
ಓಕೆ ರೈಟ್.
ಆಮೇಲೆ ಮೊದ್ಲು ಹೆಂಗಿದ್ದಳು, ಈಗೂ ಹಂಗದಾಳ. ಬಹಳ ಖುಷಿ.
ಇಲ್ಲ ಮ್ಯಾಮ್, ಈಗ ಜೋರಾಗಿದ್ದೀನಿ.
ಹಂಗ ಹಂಗಲ್ರಿ, ಒಂದಾನೊಂದು ಕಾಲದಲ್ಲಿ ನಿಮ್ಮ ಫೇವರೇಟ್ ಸ್ಟೂಡೆಂಟ್ ಆಗಿದ್ರು, ಈಗಿನ ಕಾಲದಾಗ ನನ್ನ ಧರ್ಮಪತ್ನಿ ಆಗಿದ್ದಾಳೆ ನೋಡ್ರಿ ಅವಳು.
ಸರ್ ರಿಯಲಿ ನೀವು ಲಕ್ಕಿರಿ, ಆಕಿನೂ ಲಕ್ಕಿರಿ.
Thank you, ನಿಮ್ಮ ಆಶೀರ್ವಾದ. ಹತ್ತೊಂಬತ್ ನೂರ ತೊಂಬತ್ನಾಲ್ಕನೇ ಇಸ್ವಿ ಒಳಗ ಇವಳು ನನ್ನ ಹೆಂಡತಿ ಇಲ್ಲಿ ಹತ್ತನೇ ಕ್ಲಾಸ್ ಪಾಸ್ ಮಾಡಿದಾಳ. ಸೊ ಇವ್ರ ಜೊತೆಗೆ ಓದಿದವರು ಎಲ್ಲರೂ ಕೂಡಿಕೊಂಡು ಇವತ್ತು ಗುರುವಂದನ ಕಾರ್ಯಕ್ರಮ ಇಲ್ಲಿ ಆನಂದಿಬಾಯಿ ಬಾಲಕಿಯರ ಪ್ರೌಢಶಾಲೆ ರಾಯಬಾಗದಲ್ಲಿ ಇಟ್ಕೊಂಡಿದ್ದಾರೆ. ಆ ಗುರುಗಳಿಗೆ ನಮನ ಸಲ್ಲಿಸಿ ಎಲ್ಲ ಅವರು ಗೆಳತಿಯವರು ಭೇಟಿಯಾಗಿ ಮತ್ತೆ ಅವರು ಏನದು ಅವರೆಲ್ಲ ನೆನಪುಗಳನ್ನ
ನೆನಪು ಮೂವತ್ತು ಮೂವತ್ತೊಂದು ವರ್ಷದ ಹಿಂದಿನ ನಮ್ಗೆ ಎಲ್ಲ ನೆನಪುಗಳ.
ಖುಷಿ ಏನೋ ಅವರ
ಈಗ ನನ್ ಗೆಳತಿಗಳು ಬರೋರ್ದಾರ, ಅವ್ರ ಸಲುವಾಗಿ ದಾರಿ ಕಾಯ್ತೇನೆ. ಈಗ ಅವ್ರು ಹಿಂಗ ಹಿಂಗ ಆಗ್ಯಾರ, ಏನಾಗ್ಯಾರ, ಅವ್ರಿಗೆ ನನ್ ನೋಡೋ ಖುಷಿ ಅದ ಈಗ.
ಏನೋ ಗೆಳ ಗೆಳತಿಯರು ಯಾರು ಇನ್ನೂ ಭೇಟಿಯಾಗಿಲ್ಲ, ಅವರು ಭೇಟಿಯಾಗೋಗಿದ್ದ.
ಯಾಕೆ ಲೇಟ್ ಬಂದಿದ್ದೀರಾ, ಬರ್ರಿ ಬೇಗ.
ಓಕೆ ರೈಟ್.
ನೋಡೋ ಸಲುವಾಗಿ ನಾನು ಬೆಳಿಗ್ಗೆ ಎಷ್ಟು ಗಡ್ಬಡಿ ಮಾಡಿ ಬಂದಿದ್ದೀನಿ, ಇವರಿಗೆ ಎಷ್ಟು ಅವಸರ ಅವಸರ.
ಬೆಳಗ್ಗೆ ಮೂರು ಗಂಟೆಗೆ ಎದ್ದಾಳ್ರಿ ಅವಳು. ಅವಳು ಮೂರು ಗಂಟೆಗೆ ಎದ್ದಾಳ, ನಾನು ನಾಲ್ಕು ಗಂಟೆಗೆ ಎಬ್ಸಿದಾಳ.
ಅಲ್ಲ, ಖುಷಿ ಅದು ಫ್ರೆಂಡ್ಗಳು ಭೇಟಿ ಆಗೋದು ಖುಷಿ ಹೆಂಗಿರ್ತದೆ. ಅದು ಮೂವತ್ತೊಂದ್ ವರ್ಷದ ಹಿಂದಿನ. ಒಂದಿನ ವಾಟ್ಸಪ್ ಇಲ್ಲ, ಒಂದಿನ ಮೆಸೇಜ್ ಇಲ್ಲ, ಒಂದಿನ ಫೋನ್ ಇಲ್ಲ. ಮತ್ತೆ ಇವಾಗ ನೋಡ್ತಾ ಇದೀವಿ, ಖುಷಿ ಆಗ್ತದಲ್ಲ.
ಹಾ right.
Bye sir, bye bye bye. ನಮಸ್ತೆ ಸರ್.
ಸೊ ನಮ್ಮ ಮನೆಯವರು ಈ ಸ್ಕೂಲಲ್ಲಿ ಓದಿದ್ದಾರೆ, nineteen ninety four tenth pass out.
ಹೌದ್ರಿ.
ಹ್ಮ್, ಚೆನ್ನಾಗಾಯ್ತು ಸರ್.
Sangli central G S T superintendent.
Sangli. ಹೌದ್ರಿ, ಬೆಳಗಾವ್ ರೀ.
ಅಮ್ಮವ್ರು ಕರ್ಕೊಂಡ್ ಬಂದಾರ ಸ್ಕೂಲ್.
ಹಾ,
ಏ ಬರ್ಬೇಕಲ್ಲ.
ಅದೇ ಸರ್, ಅವಾಗ ಎಷ್ಟು ಮೂವತ್ತೊಂದು ವರ್ಷದ ನಂತರ ಅವಾಗ ಬಂದಿದ್ದೀನಿ ಮ್ಯಾ ಸರ್ ನಾ ಇಲ್ಲಿ. ಆಮೇಲೆ ನಮಗೆ ಮೇಡಮ್ ಕಲಿಸ್ತಿದ್ರು ಅವರು. ಚೆನ್ನಾಗಾಯ್ತು ನೀವು ಬಂದ್ರಿ ಸರ್. ಓಕೆ, ಹಾಯ್, ಬನ್ನಿ ಬನ್ನಿ.
ನೀ ಈ ಕಡೆ ಬಾ, ಅವ್ರ ಕಡೆ.
ಯಾರು ನಾನು?
ವಿಚಾರ ಮಾಡಿ, ವಿಚಾರ ಮಾಡಿ ಗೊತ್ತಾ ಹೇಳ್ರಿ, ಏನು ಪ್ರಾಬ್ಲಮ್ ಇಲ್ಲ, ಗಡಬಡಿ ಏನಿಲ್ಲ.
ಹೆಂಗೋ ಏ
ಹಾ.
ಮುಖ ಗುರ್ತು ಸಿಗ್ತದ. ವಾಟ್ಸಪ್ ಮ್ಯಾಗ ಹೆಸರು ನೋಡಿದಿನಂದ್ರ ಈಗ ನೆನಪ್ ಬರ್ತಾ ಇಲ್ಲ.
ಈಗೇನ್ ಸಿದ್ದೋ ಬ್ಯಾಡಲ್ರಿ.
ಸಂಗೀತ ಧುಮಾಳೆ, ಸಂಗೀತ ಧುಮಾಳೆ.
ಹಾ ಹಾ, ಧುಮಾಳೆ.
ಅಂದ್ರೆ ಏನ್
ಹೋ,
ನೀನು
ನೀಡಾಕ್ ಬೇಕಾರೆ ಇಲ್ಲಿ ಅಡಿಗೆ ಆಗಿರ್ಲಿ ಒಬ್ರು
ಲತಾ ಕಾಂಬ್ಳೆ.
ಲತಾ ಕಾಂಬ್ಳೆನಾ?
ನಡಿತೈತಿ.
ಬಂತ ಇಲ್ಲ?
ಹಾ
ಏ, ಬರ್ತಾ ಇಲ್ಲ.
ಇಲ್ಲ, ನೆನಪು ಬರ್ತಾ ಇಲ್ಲ, ಮುಖಾನೇ ಇದನ್ನು ಗುರ್ತಾ ಇದಾಗ್ತಾ ಇಲ್ಲ.
ಏನ್ ಹೆಸರೇನು ಗುರ್ತಾಗ್ಲಿಲ್ಲ ಏನ್
ಹಾ
ಆರಾಮಿದೆಯಾ? ಎಲ್ಲಿರ್ತಿ ಈಗ?
ರಿಟೈರ್ಮೆಂಟ್ ಇದ್ದ ತಿಂಗಳು ಐತೇನ್ರಿ?
ಹಾ, ನಾಳೆ ಸೋಮವಾರ ರೀ.
ಹಾಂ ಹಾಂ ಅಡ್ಡೆ.
ಮುಗೀತ್ರಿ. ನನ್ನ ಫ್ರೆಂಡ್.
ಓಕೆ.
ಇದು ಬ್ಯಾಳಿ ಕಟ ಹೋಗಾಕ್ ಬಿಟ್ಟೆ ರೀ.
ಹಾಂ ಹಾಂ ನಾವು ಗೋಕಾಕದವ್ರು ರೀ.
ಕೊಳವೆ ಹನುಮೇ ದೇವ್ರ ಗುಡಿ ಮುಂದೆ ಐತ್ರಿ ಮನೆ.
ನಾವು
ಹೌದ್ರಿ.
ಅಲ್ಲಿ ಸಿಂಧಿ ಕುರುಬೆಟ್ಟ ಅಂತೇಳಿ, ಸಿಂಧಿ ಕುರುಬೆಟ್ಟ.
ಗೋಕಾಕ, ನಮ್ಗೆ ಸಿಂಧುಗುರು ಗೊತ್ತೈತಿ ಅಲ್ಲೇ ಕೊಟ್ಟಾರಲ್ಲ.
ಹಾಂ
ಎಲ್ಲಿದ್ದೀನ ಈಗ?
ಮ್ಯಾಮ್ ರೆಡಿಯಾಗಿ ಬಂದ್ರಿ. ಮತ್ತೆ ಎಲ್ಲಿ ಹೊರಡ್ತಾ ಇದೀವಿ ನೋಡಿ, ಮನೆ ಕಡೆ ಹೋಗಿ ಬರೋಣ ಅಂತ. ಮತ್ತೆ ನಂಗೆ ಗುರ್ತಾ ಹಿಡ್ದಿ. ಆರಾಮಿದೀಯಾ? ಆರಾಮಿದೀಮಾ ನೀನು? ನನ್ನ ಫ್ರೆಂಡ್ ಭೇಟಿಯಾಗಿದ್ದಾರೆ, ಸುಜಾತ ಮಡಿವಾಳ ಅಂತ ಹೇಳಿ, ಸುಜಾತ ದ್ರಾಕ್ಷಿ ಅಲ್ಲ?
ಹಾಂ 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 ಇಬ್ರು ಸುಜಾತಾನೆ.
ಹಾ ರೀ.
ಓ, ವೆರಿ ಗುಡ್. ಇಬ್ರು ಕೂಡಿ ಒಮ್ಮೆ ಬಂದಿರಲ್ಲ, ಮತ್ತೆ ಹೆಂಗನ್ನದ?
ನೋಡ್ರಿ, ನಾ ಮಾತಾಡ್ಕೊಂಡ್ರಿ. ಇಲ್ಲೇ ಊರಾಗ ಇರ್ತವ್ರಿ, ಆಕಿನೂ ಇಲ್ಲೇ ಇರ್ತಾಳ.
ಹಾಂ.
ನಾನು
ಹೌದಾ, ಇದವ್ರ ಆಗಿರ್ತೀರಿ.
ಸೊ ಈ ಸಂಗೀತ ಗುರ್ತ ಹಿಡಿತೀರಿ ನೀವು?
ಹಾ.
ಹಾ, ಗೊತ್ತಾ ಹಿಡ್ದಳಲ್ಲ, ಬಂದ ತಕ್ಷಣ ಅಂದ್ಲು, ಬಂದ ತಕ್ಷಣ ಅಂದ್ಳು.
ಮುಖ ಹಾ, ಮುಖ ಪರಿಚಯ ಇದೆ.
ಹಾ, ಇಲ್ಲ, ಸ್ವಲ್ಪ ಈಗ ಬೇರೆ ಆಗಿದೆ.
ಹಾಂ, ಸರಿ, ಅಡ್ಡಿ ಇಲ್ಲ.
ಖರೆ ಸುಜಾತ ಹೆಂಗದ ಹಂಗದ, ಏನ್ ಚೇಂಜ್ ಆಗಿಲ್ಲ ಮುಖಾನು.
ನಾನ್ ಬಾಳ ಆಕಿ ಹಂಗದ.
ಆಕ ಹಂಗೆ ಮುಖ ಹೆಂಗ್ ಚೇಂಜ್ ಆಗಿಲ್ಲ ನೋಡ.
ಹಾಂ,
ಮತ್ ಸಣ್ಣ ಮುಖ ಹಿಂಗ ಹೆಂಗ ಹಿಂಗ ಇದು ಮಾಡಿದಿ ಡ್ಯಾಡಿ ಮೊದ್ಲ.
ಹಂಗ ಮೇಂಟೆನೆನ್ಸ್ ಮಾಡ್ಯಾಳ ಆಕಿ.
ಈಗ ನಾವು ಇಲ್ಲಿ ಬಂದ ಒಂದು ತಾಸು ಆತ್ರಿ.
ಒಂದ್ ತಾಸ ಆಯ್ತ್ರಿ ಕರ್ಕೊಂಡ್ ಬಂದೀನಿ.
ಹಾಂ, ಒಂದು ತಾಸು ಆತ್ರಿ ಈಗ.
ಅಲ್ಲ, ನಾನ್ ಮಲ್ಕೊಂಡಿಲ್ಲ. ಇಲ್ಲ, ನಾ ರಾತ್ರಿ ಎಲ್ಲ
ಹಾಂ,
ನೋಡ, ನಿದ್ದೆನ ಮಾಡಿಲ್ಲ.
ಮಲ್ಕೊಂಡಿಲ್ಲ.
ಹೌದು, ಫ್ರೆಂಡ್ಸ್ ಮೀಟ್ ಆಗಂತ
ಆಮೇಲೆ ಆಮೇಲೆ ಇನ್ನೊಂದು ಒಂದು ಅರ್ಧ ಗಂಟೆ ಜಸ್ಟ್ ಇವ್ರ ಡ್ಯಾಡಿಗೆ ಹೋಗಿ ಭೇಟಿಯಾಗಿ ಬರ್ತೀವಿ.
ಬರೋಬ್ರಿ.
ಹಾಂ.
ಮತ್ತೆ ವಿಡಿಯೋ ಕಂಟಿನ್ಯೂ ಆಗ್ತದೆ. ಭಾಳ ದೊಡ್ಡ ವಿಡಿಯೋಗಳು ಆಗ್ತಾ ಇದಾವೆ, ಅದಕ್ಕೆ ನಿಮಗೆ ಸ್ಮಾಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ನಾವು ಎಲ್ಲಿ ಹೊರಡ್ತಾ ಇದೀವಿ ನೋಡಿ, ಇನ್ನೂ ಭಾಳ ನೋಡೋದದ ನೀವು. ವಿಡಿಯೋ ನಮ್ದು ಕಂಟಿನ್ಯೂ ಆಗ್ತದೆ, ಕಾಯ್ತಾ ಇರಿ. ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಸಲುವಾಗಿ ಬಿಡ್ತೀನಿ.